ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. K P T C L ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಹುದ್ದೆಗಳಿಗೆ ಏನು ಕಾಲನ್ನು ಮಾಡಿದರು ಲಾಸ್ಟ್ ಮಂತು, ಅದಕ್ಕೆ ಅರ್ಜಿ ಹಾಕೋದಕ್ಕೆ ಇನ್ನು ಎರಡು ದಿನಗಳಷ್ಟೇ ಲಾಸ್ಟ್ ಡೇಟ್ ಇದೆ. ಈ ಹಿಂದೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಡೀಟೇಲಾಗಿ ಒಂದು ವೀಡಿಯೋ ಮಾಡಿದ್ದೀನಿ ನಾನು. ಏನೇನು ಪ್ರೊಸೀಜರ್ ಇರುತ್ತೆ, ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ಎಜುಕೇಷನ್ ಏನು ಎಲ್ಲವನ್ನು ಕೂಡ ತಿಳಿಸಿದ್ದೀನಿ. ಬೇಕಿದ್ದವರು ಮಾತ್ರ, ಅವಶ್ಯಕತೆ ಇದ್ದವರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅದನ್ನು ನೀವು ಚೆಕ್ ಮಾಡ್ಬೋದು. ಇದು ಬಂದು ಯಾವುದೇ ರೀತಿಯಾದಂತಹ ಎಕ್ಸಾಮ್ ನಡೆಯೋದಿಲ್ಲ, ಸಹನಶಕ್ತಿ ಪರೀಕ್ಷೆ ಅಂತ ಮಾಡ್ತಾರೆ ಅಷ್ಟೇ. ಅದು ಬಿಟ್ಟು ರಿಟರ್ನ್ ಎಕ್ಸಾಮ್ ಯಾವುದೂ ಕೂಡ ಇರೋದಿಲ್ಲ. ಜೊತೆಗೆ ಕ್ವಾಲಿಫಿಕೇಷನ್ ಬರೀ ಎಸ್ ಎಲ್ ಸಿ ಅಷ್ಟೇ, ಹೈಯರ್ ಎಜುಕೇಷನ್ ಏನು ಬೇಕಿರೋದಿಲ್ಲ. ಅದಕ್ಕೆ ದಯವಿಟ್ಟು ಆಸಕ್ತಿ ಇರೋರು ಅಪ್ಲೈಯನ್ನು ಮಾಡಿ. ಸಹನಶಕ್ತಿ ಪರೀಕ್ಷೆಯಲ್ಲಿ ಏನಿದ್ರೂ ಜಸ್ಟ್ ವಿದ್ಯುತ್ ಕಂಬ ಹತ್ತೋದು, ಅದು ಬಂದು ಎಂಟು ಮೀಟ್ರ್ ಎತ್ತರದ್ದು ವಿದ್ಯುತ್ ಕಂಬವನ್ನು ಹತ್ತಬೇಕಾಗುತ್ತೆ, ಅದು ಕಡ್ಡಾಯವಾಗಿ ಹತ್ತಲೇಬೇಕಾಗುತ್ತೆ. ಅದು ಬಿಟ್ಟರೆ ನೂರು ಮೀಟ್ರ್ ಓಟ, ಅದು ಹದಿನಾಲ್ಕು ಸೆಕೆಂಡಲ್ಲಿ ಓಡಬೇಕಾಗುತ್ತೆ. ಸ್ಕಿಪ್ಪಿಂಗು ಒಂದು ನಿಮಿಷಕ್ಕೆ ಐವತ್ತು ಬಾರಿ ಸ್ಕಿಪ್ಪಿಂಗ್ ಮಾಡಬೇಕಾಗುತ್ತೆ. ಶಾರ್ಟ್ ಪುಟ್ಟು ಹನ್ನೆರಡು ಪೌಂಡ್ದು ಎಂಟು ಮೀಟ್ರ್ ಎಸೆತ ಮೂರು ಅವಕಾಶ ಇರುತ್ತೆ. ಇನ್ನು ಎಂಟು ಮೀಟ್ರ್ ಓಟ ಮೂರು ನಿಮಿಷ. ಈ ಏನು ನಾಲ್ಕು ಹೇಳ್ದೆ ಕೊನೆಯಲ್ಲಿ ವಿದ್ಯುತ್ ಕಂಬ ಹತ್ತೋದು ಮಾತ್ರ ಕಂಪಲ್ಸರಿ. ಅದು ಬಿಟ್ಟರೆ ನೂರು ಮೀಟ್ರ್ ಓಟ, ಸ್ಕಿಪ್ಪಿಂಗು, ಶಾರ್ಟ್ ಪುಟ್ಟು, ಎಂಟುನೂರು ಮೀಟ್ರ್ ಓಟ, ಇಷ್ಟರಲ್ಲಿ ಎರಡನ್ನ ನೀವು ಕ್ವಾಲಿಫೈ ಮಾಡಬೇಕಾಗುತ್ತೆ. ಅದು ಬಿಟ್ಟರೆ ವಿದ್ಯುತ್ ಕಂಬ ಹತ್ತೋದು ಅದು ಕಂಪಲ್ಸರಿ ಇರುತ್ತೆ. ಇದು ಬಿಟ್ಟರೆ ಇನ್ನು ಯಾವುದೇ ರೀತಿಯಾದಂಥ ಎಕ್ಸಾಮ್ ಇರೋದಿಲ್ಲ. ಸಂಬಳ ಕೂಡ ಇಪ್ಪತ್ತೆಂಟು ಸಾವಿರದ ಇಪ್ಪತ್ತೆಂಟು ಸಾವಿರದ ಐನೂರ ಐವತ್ತು ರೂಪಾಯಿಂದ ಅರವತ್ತ್ಮೂರು ಸಾವಿರ ರೂಪಾಯಿವರೆಗೂ ಸಂಬಳ ಇದೆ. ಸಂಬಳ ಕೂಡ ಚೆನ್ನಾಗಿದೆ. So S L C pass ಆದವರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇನ್ನು ಅರ್ಜಿ ಹಾಕೋದಕ್ಕೆ ಅಪ್ಲಿಕೇಶನ್ ಶುಲ್ಕ ಕೂಡ ಇದೆ. ಜನರಲ್ ಅವರಿಗೆ ಆರುನೂರ ಹದಿನಾಲ್ಕು ರೂಪಾಯಿ, ಹಿಂದುಳಿದ ವರ್ಗಗಳಿಗೆ ಆರುನೂರ ಹದಿನಾಲ್ಕು ರೂಪಾಯಿ, ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯವರಿಗೆ ಪ್ರವರ್ಗ ಒನ್ ಅವರಿಗೆ ಮುನ್ನೂರ ಎಪ್ಪತ್ತೆಂಟು ರೂಪಾಯಿ ಇದೆ. ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ ಶುಲ್ಕ ಇರೋದಿಲ್ಲ. ಅಪ್ಲಿಕೇಶನ್ ಹಾಕುವಂತಹ ಲಿಂಕುಗಳು ಜೊತೆಗೆ ನೋಟಿಫಿಕೇಷನ್ ಇರುವಂತಹ ಲಿಂಕು ಎರಡನ್ನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ಅರ್ಜಿ ಜೊತೆಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ ನಾನು. ಆ ಒಂದು ವಿಡಿಯೋ ಬೇಕಿದ್ರೂ ನೋಡ್ಬೋದು, ಅವಶ್ಯಕತೆ ಇದ್ದವ್ರು ಮಾತ್ರ ನೋಡಿ. ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬಟ್ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ದಯವಿಟ್ಟು ನೋಟಿಫಿಕೇಷನ್ ಎರಡು ಮೂರು ಎರಡರಿಂದ ಮೂರು ಸತಿ ಚೆನ್ನಾಗಿ ಓದ್ಕೊಳ್ಳಿ. ಯಾವುದು ಯಾವುದೇ ರೀತಿಯಾದಂಥ ಎಕ್ಸಾಮ್ ಇರೋದಿಲ್ಲ. ಆ ಕಾರಣಕ್ಕೋಸ್ಕರ ಆಸಕ್ತಿ ಇರೋರು ದಯವಿಟ್ಟು ತಪ್ಪದೇ ಅರ್ಜಿಯನ್ನು ಹಾಕಿ, ಆಸಕ್ತಿ ಇರೋರು ಮಾತ್ರ. ಯಾಕಂದರೆ ಫೀಸ್ ಇದೆ, ಫೀಸ್ನ ಸುಮ್ಮನೆ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅರ್ಜಿ ಹಾಕೋದಕ್ಕೆ ಇನ್ನು ಎರಡೇ ದಿನ ಕಾಲಾವಕಾಶ ಇರುವಂಥದ್ದು, ಅದಕ್ಕೆ ಮತ್ತೆ ನೆನಪಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.